ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ತಾಲೂಕಿನ ಹರಗಿನ ಡೋಣಿ ಗ್ರಾಮದಲ್ಲಿ ಪ್ರಾಯೋಜಕರಾದ ಎಚ್ ಮಹಾರುದ್ರ ಗೌಡರ ಸಹಕಾರದಿಂದ ಅಭಿನಯ ಕಲಾ ಕೇಂದ್ರ ಅಭಿನಯಿಸಿದ್ದ ಮಹಾದೇವನಿತ ಅಲಿಪುರ ತಾತ ನಾಟಕವನ್ನು ಮಳೆಯ ನಡುವೆಯೂ ಕಲಾಭಿಮಾನಿಗಳು ಆಸ್ವಾದಿಸಿದ್ರು. ಡಿಜಿಟಲ್ ಧ್ವನಿ ಪರಿಣಾಮಗಳನ್ನು ಅವರು ಪ್ರಶಂಸಿಸಿದ್ರು. ಕೆ ಜಗದೀಶ್ ರಚಿಸಿ ನಿರ್ದೇಶಿಸಿದ್ದ ಈ ನಾಟಕ ಗ್ರಾಮೀಣ ಜನತೆಯ ಮೆಚ್ಚುಗೆಗೆ ಕಾರಣವಾಯಿತು. ಬೂದಗುಪ್ಪದ ವಿಶ್ವನಾಥ್ ಸಾಹುಕಾರರು ಧ್ವನಿ ವ್ಯವಸ್ಥೆ ಮಾಡಿದ್ರು. ನಾಟಕದಲ್ಲಿ ಬಾವಳಿ ರೇಣುಕಾ, ಕುಬೇರ ವಸಂತ್ ಕುಮಾರ್, ರವಿಕುಮಾರ್, ಗೋವಿಂದಪ್ಪ ನಾಯಕ್, ದಕ್ಷಿಣಾಮೂರ್ತಿ, ಓಂಕಾರ್, ಪ್ರಮೋದ್, ವೀರೇಶ್ ಪಾತ್ರವಹಿಸಿದ್ರು. ಕರಿಬಸಪ್ಪ ವೇದಿಕೆ ನಿರ್ವಹಣೆ, ದಾದು ಮೇಕಪ್ ನಿರ್ವಹಿಸಿದ್ರು. ರಂಗಭೂಮಿ ನ್ಯೂಸ್ ಬಳ್ಳಾರಿ.
ನೋಡಿದಿರಿ, ಸಹಕಾರ ಮಾಡಿದ್ದೀರಿ. ನಾವು ಎಲ್ಲೇ ಭೇಟಿ ಆದ್ರೂ ಕೂಡ ನಿಮ್ಮ ಊರಿನ ಕರಿಬಸಪ್ಪನವರು ನಮಗೆ ಎಲ್ಲಾದ್ರೂ ಭೇಟಿ ಆದ್ರೂ ಫೋನ್ ಮಾಡೋದು, ಕೇಳೋದು, ಮತ್ತೆ ಯಾವ ಬರ್ತೀವಿ ಸರ್, ನಮ್ಮೂರಿಗೆ ಯಾವ ಮಾಡ್ತಾರೆ ಅಂತ. ಆ ಯೋಗ ಇವತ್ತು ಕೂಡಿ ಬಂದಿದೆ. ಕೂಡಿ ಬರ್ಲಿಕ್ಕೆ ಕಾರಣ ನಮ್ಮ ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ, ಕರ್ನಾಟಕ ಅಂತ ಬರಿತೀವಿ ಅಂದ್ರೆ, ಆ ಕರ್ನಾಟಕ ಅಂತ ಬರಿತೀವಿ ಅಂದ್ರೆ ಅದಕ್ಕೆ ಕಾರಣ ಈ ಮನೆಯ ಮಾಲೀಕರಂತ ಸಣ್ಣ ಬಸವನಗೌಡರು. ಇದು ಇತಿಹಾಸದಲ್ಲಿ ದಾಖಲಾಗಿರುವಂತಹ ವಿಷಯ ಇದು. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಈ ಊರಿಗೆ ಬಂದಿವಿ ನಿಮ್ಗೆ ಹೊಗಳ್ಬೇಕು ಅಂತಲ್ಲ.
ಈ ನಾಟಕಕ್ಕೆ ನಮ್ಮ ಜಗದೀಶ್ ಅವರು ಅವರು ಇದೊಂದೇ ಅಲ್ಲ, ಭಾಳ ನಾಟಕಗಳು ಆಡ್ಸಿದ್ದಾರೆ, ಎಲ್ಲವೂ ಸಕ್ಸಸ್ ಆಗಿದ್ದಾವೆ. ಇವತ್ತು ನಾವು ಬಯಲಾಟ ಆಡ್ಸ್ಬೇಕಂತಿದ್ವಿ, ಅದು ಯಾವುದೋ ಕಾರಣದಿಂದ ಬಯಲಾಟ ಆಡ್ಸೋಕ್ಕಾಗಲಿಲ್ಲ. ಮತ್ತು ಎಲ್ಲ ಭಾಳ ಮಂದಿ ಬಂದಿರ್ತಾರೆ ಬೇರೆ ಊರಿನಿಂದ. ಅವರಿಗೆಲ್ಲ ನಾಟಕ ನೋಡಬೇಕು, ಬಯಲಾಟ ನೋಡಬೇಕು ಅನ್ನೋದು ಆಸೆ ಇರುತ್ತೆ.
ಶಿವನ ಇಚ್ಛೆ ಏನಿದೆಯೋ ಏನೋ, ನಮ್ಮನ್ನು ಬಂಟವಾಳಕ್ಕೆ ಕರೆದೊಯ್ಯುತ್ತಿದ್ದಾನೆ.
ಕಣ್ಣಲ್ಲಿ ನೀರಿಟ್ಟುಕೊಂಡು ಕೇವಲ ನನ್ನ ಇಚ್ಛೆಗಾಗಿ ಈ ಮಾತು ಹೇಳಬೇಡ. ಹೇಳು, ಏಕೆ ದುಃಖಿಸುತ್ತಿರುವೆ?
ಸ್ವಾಮಿ, ಈ ಹಿಂದೆ ನನ್ನ ಕಣ್ಣಲ್ಲಿ ನೀರಿಲ್ಲ. ಈ ಲೌಕಿಕ ಬಂಧನಗಳಿಂದ ನಾನು ಬಿಡುಗಡೆ ಆಗಲೇಬೇಕು.
ಮಹಾದೇವ, ಇಂದಿಗೆ ನಿನ್ನ ಹಠಯೋಗದ ಶಿಕ್ಷಣ ಸಂಪೂರ್ಣವಾಯಿತು. ನಾನು ಜೀವನವಿಡೀ ಸಾಧಿಸಿದ ವಿದ್ಯೆಯನ್ನು ನೀನು ಕೇವಲ ಒಂದೇ ವರ್ಷದಲ್ಲಿ.
ಹಂಗೆ ನನ್ನ ಕತೆ ಕೂಡ ಬರೆದು ಹಾಡಿಬಿಡ್ರಿ, ನೋಡ್ತೀನಿ.
ನ್ಯೂಸ್. ನಮಸ್ತೆ.